ನಮಸ್ತೆ ಆತ್ಮೀಯರೇ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ವಿಶ್ವಾಮಿತ್ರ ಮಹರ್ಷಿಗಳ ಬಗ್ಗೆ ಆಳವಾಗಿ ತಿಳ್ಕೊತಾ ಇದ್ದೀವಿ. ಪುರಾಣಗಳು ಅನೇಕ ಋಷಿಗಳ ಜೀವನ ಚರಿತ್ರೆಗಳನ್ನು ದಾಖಲಿಸಿವೆ. ಇವುಗಳಲ್ಲಿ ಇವುಗಳನ್ನು ಜನರಿಗೆ ತಲುಪಿಸುವ ವಿಧಾನಗಳಲ್ಲಿ ಬಹಳಷ್ಟು ವಿಷಯಗಳನ್ನು ತಪ್ಪಾಗಿ ಅರ್ಥೈಸಲಾಗಿದೆ. ಋಷಿಗಳು ತಮ್ಮ ಕಾರ್ಯಗಳ ಬಗ್ಗೆ ಬಹಳ ಅಪರೂಪವಾಗಿ ಮಾತನಾಡುತ್ತಾರೆ. ಆದರೂ ಕೆಲವು ಬಾರಿ ಅವರ ಜೀವನ ಮತ್ತು ಕಾರ್ಯವೈಖರಿಗಳ ಬಗ್ಗೆ ಇಣುಕು ನೋಟ ನಮಗೆ ಸಿಗುತ್ತದೆ. ಪುರಾಣ ಗ್ರಂಥಗಳಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳ ಹೆಸರು ಅತ್ಯಂತ ಪ್ರಸಿದ್ಧವಾದದ್ದು. ಆದರೆ ಅವರನ್ನು ಸಮಾಜಕ್ಕೆ, ಈ ನಮ್ಮ ಭೂಮಿಗೆ ಬಿಂಬಿಸುವುದರಲ್ಲಿ ಪುರಾಣ ಕಥೆಗಳು ಸೋತಿದೆ. ಅವರನ್ನು ಚಿತ್ತ ಚಾಂಚಲ್ಯವುಳ್ಳವರೆಂದು, ಮಹಾಕೋಪಿಷ್ಠರೆಂದು ವರ್ಣಿಸಲಾಗಿದೆ. ಇದು ಅತ್ಯಂತ ದುರದೃಷ್ಟಕರ ಅಂತ ಕೃಷ್ಣಾನಂದ ಗುರೂಜಿಗಳು ತಿಳಿಸ್ತಾ ಇದ್ದಾರೆ. ಇದು ಕೃಷ್ಣಾನಂದ ಗುರೂಜಿಯವರ ಅವರ ಮಾತಾಗಿದೆ. ಈ ಭೂಮಿಯ ಮೇಲೆ ನಡೆದ ಔದಾರ್ಯವಂತ ಮಹಾಜೀವಿಯ ಹಿಂದಿರುವ ನಿಜವಾದ ಕತೆ ಏನು? ಮೊದಲು ಜೀವನದಲ್ಲಿ, ನಂತರ ಪ್ರಾಚೀನ ಕಥೆಗಳಲ್ಲಿ ಅವರನ್ನು ಗಾಯಗೊಳಿಸಿ ಅವರ ರಕ್ತವನ್ನು ಹರಿಸಲಾಗಿದೆ. ವಿಶ್ವಾಮಿತ್ರ ಹೆಸರೇ ಸೂಚಿಸುವಂತೆ ಅವರು ವಿಶ್ವದ ಸ್ನೇಹಿತರು. ಆದರೆ ಈ ಅರ್ಥವನ್ನು ಮೀರಿ ನಿಂತವರು ಅವರು. ಈ ಸೃಷ್ಟಿಯಲ್ಲಿ ಅನೇಕ ಕಾರ್ಯಗಳನ್ನು ನಿರ್ವಹಿಸಿದವರು. ಯಾವ ಕೆಲಸವನ್ನಾದರೂ ಮತ್ತು ಎಲ್ಲ ಕೆಲಸವನ್ನು ಮಾಡಬಲ್ಲ ಶಕ್ತಿಯನ್ನು ಹೊಂದಿದ್ದಾರೆ. ಅನೇಕ ಚರ್ಚೆಗಳಾದ ನಂತರ ಗುರೂಜಿಯವರು ವಿಶ್ವಾಮಿತ್ರರ ಮಹರ್ಷಿಗಳ ಶಕ್ತಿ ಸಾಮರ್ಥ್ಯಗಳನ್ನು ತಿಳಿಸಿದರು. ಕೆಲವು ಹೀಗಿದೆ ಅಂತ ಕೃಷ್ಣಾನಂದ ಗುರೂಜಿಯವರು ಅಮರರವರು ಹೇಳಿದ್ರು ಅಂತ ತಿಳಿಸ್ತಾ ಇದ್ದಾರೆ. ಅವರು ಸಾವಿರಾರು ವರ್ಷಗಳವರೆಗೆ ತಪಸ್ಸು ಮಾಡಿದರು. ಯಾರು? ವಿಶ್ವಾಮಿತ್ರ ಮಹರ್ಷಿಗಳು. ಅದು ಎಷ್ಟು ಗಾಢವಾಗಿತ್ತೆಂದರೆ ಮನುಷ್ಯರು ಊಹಿಸಲೂ ಆಗದಷ್ಟು ವಿಶೇಷ ಶಕ್ತಿಯನ್ನು ವಿಶ್ವಾಮಿತ್ರ ಮಹರ್ಷಿಗಳು ಪಡೆದರು. ಒಂದು ಹಂತದಲ್ಲಿ ಸ್ವನ್ ಸ್ವತಃ ಪರಬ್ರಹ್ಮನೇ ಬ್ರಹ್ಮನ ಸ್ಥಾನವನ್ನು ನೀಡಿದ್ದ ವಿಶ್ವಾಮಿತ್ರ ಮಹರ್ಷಿಗಳಿಗೆ. ಅತ್ಯಂತ ವಿನಮ್ರರಾಗಿ ಇದನ್ನು ಒಪ್ಪಿಕೊಳ್ಳದೆ ತಾವು ಪಡೆದ ಶಕ್ತಿಯನ್ನು ಸಮರ್ಪಿಸಿ ಭಗವಂತನಿಗೆ ಮತ್ತೆ ತಪಸ್ಸನ್ನು ಮುಂದುವರಿಸಿದ್ರು ಅಂತ ತಿಳಿಸ್ತಾರೆ. ಅಂಥ ಮಹಾನ್ ವ್ಯಕ್ತಿತ್ವ ವಿಶ್ವಾಮಿತ್ರ ಮಹರ್ಷಿಗಳದು. ನಂತರ ಅವರು ಮಹಾವಿಷ್ಣುವಿನ ಸ್ಥಾನವನ್ನು ನಿರ್ವಹಿಸುವ ಅರ್ಹತೆಯನ್ನು ಪಡೆದರು. ಆದರೆ ಇದನ್ನು ಕೂಡ ಅವರು ಸಮರ್ಪಿಸಿದರು. ನಂತರ ವಿಶ್ವಾಮಿತ್ರ ಮಹರ್ಷಿಗಳು ಸಾಕ್ಷಾತ್ ಶಿವನೇ ಆಗುವಷ್ಟು ಚೈತನ್ಯಗಳನ್ನು ಮತ್ತು ದೈವತ್ವವನ್ನು ಪಡೆದುಕೊಂಡರು. ಆದರೆ ಇದನ್ನು ಕೂಡ ವಿಶ್ವಾಮಿತ್ರ ಮಹರ್ಷಿಗಳು ಪರಬ್ರಹ್ಮನಿಗೆ ಅರ್ಪಣೆ ಮಾಡಿದರು. ಅವರು ಇದನ್ನು ದೈವಿಕ ಪ್ರೇಮ ಮತ್ತು ವಿನಯ ಭಾವನೆಯಿಂದ ಮಾಡಿದ್ರು ಎಂದು ಒಮ್ಮೆ ಗುರೂಜಿಯವರು ಹೇಳಿದರು ಅಂತ, ಅಂದರೆ ಅಮರ ಮಹರ್ಷಿಗಳು ಹೇಳಿದರು ಅಂತ ಕೃಷ್ಣಾನಂದ ಗುರೂಜಿಯವರು ಹೇಳ್ತಾ ಇದ್ದಾರೆ. ವಿಶ್ವಾಮಿತ್ರ ಮಹರ್ಷಿಗಳು ಮುಕ್ತಿಯನ್ನು ಬಯಸಿ ಈ ಸೃಷ್ಟಿಯಿಂದ ಮುಕ್ತರಾಗಬಹುದಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಅವರು ದೇವರ ಕಾರ್ಯಕ್ಕಾಗಿ ನೆಲೆಸಿದರು. ಇಂಥ ಉದ್ಧಾರ ಗುಣಕ್ಕಾಗಿ ಇಂಥ ಉದಾರ ಗುಣಕ್ಕಾಗಿ ಪರಬ್ರಹ್ಮನು ಅವರಿಗೆ ಕೆಲವು ವಿಶೇಷ ಶಕ್ತಿಗಳನ್ನು ಕೊಟ್ಟರು. ಒಂದು ಸಾರಿ ಗುರೂಜಿಯವರು ವಿಶ್ವಾಮಿತ್ರ ಮಹರ್ಷಿಯೊಬ್ಬರಿಗೆ ಮಾತ್ರ ಇರುವ ಅಸಾಧಾರಣ ಅಸಾಧಾರಣ ಶಕ್ತಿಯನ್ನು ತಿಳಿಸಿದರು. ಕೇವಲ ಅವರೊಬ್ಬರು ಮಾತ್ರ ಪರಬ್ರಹ್ಮ ಲೋಕದ ಗಡಿಗಳನ್ನು ಕೆಲವೇ ಕ್ಷಣಗಳಲ್ಲಿ ತಲುಪಿ ಹಿಂತಿರುಗುವ ಸಾಮರ್ಥ್ಯ ಹೊಂದಿದ್ದಾರೆ. ಆದರೆ ಅವರು ದೇವಲೋಕಗಳನ್ನೆಲ್ಲ ದಾಟಿ ಹಿಂತಿರುಗುವ ಹೊತ್ತಿಗೆ ಭೂಲೋಕದಲ್ಲಿ ಕೋಟ್ಯಾಂತರ ವರ್ಷಗಳು ಕಳೆದಿರುವುದಿಲ್ಲ, ಕಡಿಮೆ ಇರುತ್ತೆ. ಇದು ದಿಗ್ಭ್ರಮೆಗೊಳಿಸುತ್ತದೆಯಲ್ಲವೇ? ಅವರು ಕ್ಷಣ ಮಾತ್ರದಲ್ಲಿ ಎಲ್ಲ ಆಯಾಮಗಳು, ಲೋಕಗಳು ಇತ್ಯಾದಿ ಎಲ್ಲವನ್ನ ದಾಟಬಲ್ಲರು. ಇಡೀ ಸೃಷ್ಟಿಯಲ್ಲಿ ಇಂಥ ಸಾಮರ್ಥ್ಯವನ್ನು ಯಾರೂ ಗಳಿಸಿಲ್ಲ ಅಂತ ಹೇಳ್ತಾರೆ ಅಮರ ಮಹರ್ಷಿಗಳು ಕೃಷ್ಣಾನಂದ ಗುರೂಜಿಯವರಿಗೆ. ಇದು ಪರಬ್ರಹ್ಮನ ಮತ್ತು ವಿಶ್ವಾಮಿತ್ರ ಮಹರ್ಷಿಗಳ ಸಂಬಂಧ ತಂದೆ ಮಗನ ಸಂಬಂಧದಂತಿದೆ. ಈ ಅನನ್ಯ ಸಾಮರ್ಥ್ಯವಲ್ಲದೆ ಅವರು ಇನ್ನೂ ಅನೇಕ ಶಕ್ತಿಗಳನ್ನು ಹೊಂದಿದ್ದಾರೆ. ಅವರು ಒಂದು ಗ್ಯಾಲಕ್ಸಿ ಮಾತ್ರವಲ್ಲ, ಅನೇಕ ಗ್ಯಾಲಕ್ಸಿಗಳ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ವಾಸ್ತವವಾಗಿ ಅವರೇ ಒಂದು ಗ್ಯಾಲಕ್ಸಿಯಾಗಬಲ್ಲರು. ಒಮ್ಮೆ ಅವರು ಒಂದು ಲೋಕವನ್ನೇ ಸೃಷ್ಟಿ ಮಾಡಿದರು. ಕೆಲವು ತಿಂಗಳ ಹಿಂದೆ ನಾವು ಹೊಸ ಯುಗದ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತಿದ್ದಾಗ ಕಾಲವು ಬೇಗ ಬೇಗನೆ ಚಲಿಸುತ್ತಿರುವುದರ ಹಿಂದಿರುವ ತಾರ್ಕಿಕ ಆಧಾರವೇನು ಎಂಬ ವಿಷಯ ಬಂತು. ಸಮಯದ ಅಭಾವ, ವಾರಗಳು ದಿನಗಳಂತೆ ಉರುಳಿ ಹೋಗುತ್ತಿರುವ ಅನುಭವ ನಮಗೆಲ್ಲರಿಗೂ ಆಗಿದೆ. ಗುರೂಜಿಯವರು ಇದರ ಹಿಂದಿರುವ ಕಾರಣವನ್ನು ಸ್ಪಷ್ಟಪಡಿಸಿದ್ರು. ಅದು ಯುಗದ ಬದಲಾವಣೆಯಿಂದ ಆದುದಲ್ಲ, ವಿಶ್ವಾಮಿತ್ರ ಮಹರ್ಷಿಗಳು ಅದನ್ನು ಉಂಟು ಮಾಡಿದರು. ಏಕೆ? ಗಾಢ ಪ್ರಳಯದ ವರ್ಷಗಳು ಬೇಗನೆ ಮುಗಿಸಿದರೆ ನೋವು ಮತ್ತು ಸಂಕಷ್ಟಗಳು ಕಡಿಮೆಯಾಗುತ್ತೆ ಎಂಬ ಕಾರಣಕ್ಕಾಗಿ ಅವರು ಇದನ್ನು ಬಯಸಿದರು. ಹೌದು, ಅವರು ಕಾಲಚಕ್ರವನ್ನು ಬೇಗನೆ ಅಥವಾ ನಿಧಾನವಾಗಿ ಚಲಿಸಬಲ್ಲವರು.
ಬಲ್ಲರು. ಅವರು ಒಬ್ಬ ವ್ಯಕ್ತಿಯ ಅಥವಾ ಒಂದು ಸ್ಥಳದ ಕಾಲಪಥವನ್ನು ಹಿಂದಕ್ಕೆ ಅಥವಾ ಮುಂದಕ್ಕೆ ಹಾಕಬಲ್ಲವರು. ವಿಶ್ವಾಮಿತ್ರ ಮಹರ್ಷಿಗಳೊಬ್ಬರು ಮಾತ್ರ ಶೈನ್ಶುಮಾರ ಚಕ್ರವನ್ನು ಚಲಿಸಿ ಅದರ ಚೈತನ್ಯಗಳನ್ನು ಶ್ರುತಿಗೊಳಿಸಿ ಪ್ರತಿ ಯುಗವನ್ನು ಚಾಲನೆಯಲ್ಲಿರುವಂತೆ ಮಾಡಬಲ್ಲವರು. ಅಮರರವರು ಗುರೂಜಿಯವರಿಗೊಮ್ಮೆ ಹೇಳಿದ್ದರು. ಅಂದರೆ ಅಮರ ಗುರೂಜಿಗಳು ನಮ್ಮ ಕೃಷ್ಣಾನಂದ ಗುರೂಜಿಯವ್ರಿಗೊಮ್ಮೆ ಹೇಳಿರ್ತಾರೆ, ವಿಶ್ವಾಮಿತ್ರ ಮಹರ್ಷಿಗಳು ಒಮ್ಮೆ ಹೊಸ ಯುಗ ಅಥವಾ ಸತ್ಯಯುಗವನ್ನು ಕೂಡಲೇ ತರಲು ಬಯಸಿದರು, ಬೇಗ ಬರಲಿ ಅಂತ. ಜನರು ಮಲಗುವ ಮೊದಲು ಪ್ರಳಯ ಕಾಲ ಕಾಲದಲ್ಲಿದ್ದು ಮರುದಿನ ಎಚ್ಚರಗೊಂಡಾಗ ಸತ್ಯ ಯುಗದಲ್ಲಿದ್ದರು. ಆದರೆ ಸಪ್ತಋಷಿಗಳು ವಿಶ್ವಾಮಿತ್ರರೊಡನೆ ಚರ್ಚೆ ಮಾಡಿ ನಂತರ ಎಲ್ಲವೂ ಕಾಲವೂ ತನ್ನ ಯೋಜಿತ ಕ್ರಮದಂತೆ ನಡೆಯಲು ಒಪ್ಪಿದರು. ಅಷ್ಟು ಪವರ್ಫುಲ್ ಆಗಿರುವಂತಹ ಋಷಿ ವಿಶ್ವಾಮಿತ್ರ ಮಹರ್ಷಿಗಳು. ಕಾಲ ಕೂಡ ಇವರ ಮಾತನ್ನು ಕೇಳುತ್ತೆ. ಒಂದು ಸಂದರ್ಭದಲ್ಲಿ ಗುರೂಜಿಯವರು ತಮ್ಮ ಸ್ಮರಣೆಯಿಂದ ಹೀಗೆ ಹೇಳಿದರು. ಅಮರರವರು ವಿಶ್ವಾಮಿತ್ರರನ್ನು ಬೆಳಕು ಎಂದು ಕರೆಯುತ್ತಿದ್ದರು. ಕಳೆದ ರಾತ್ರಿ ನಾನು ಬೆಳಕನ್ನು ಭೇಟಿ ಮಾಡಿದೆ, ನಾವಿಬ್ಬರೂ ಒಟ್ಟಿಗೆ ಸೇರಿ ಸ್ವಲ್ಪ ಕೆಲಸ ಮಾಡಿದೆವು ಎಂದು ಅವರು ಹೇಳುತ್ತಿದ್ದರು. ಒಂಬತ್ತನೆಯ ವಯಸ್ಸಿನಲ್ಲಿದ್ದಾಗ ವಿಶ್ವಾಮಿತ್ರ ಮಹರ್ಷಿಗಳು ಅವರ ಬಳಿ ಒಂದು ಮೂರು ವರ್ಷಗಳ ಕಾಲ ಆಧ್ಯಾತ್ಮಿಕ ವಿಜ್ಞಾನವನ್ನು ಕಲಿಸಿಕೊಟ್ಟಿದ್ದರು. ಅಂದರೆ ವಿಶ್ವಾಮಿತ್ರ ಮಹರ್ಷಿಗಳು ಅಮರ ಗುರೂಜಿಗಳಿಗೆ ಆಧ್ಯಾತ್ಮಿಕವಾಗಿ ವಿಜ್ಞಾನವನ್ನು ಹೇಳಿಕೊಟ್ಟಿದ್ರು. ಮತ್ತು ಅದರ ಕೊನೆಯಲ್ಲಿ ಅಮರರವರನ್ನು ಋಷಿ ಎಂದು ಘೋಷಿಸಿದರು. ಅಮರರವರ ಜೀವನ ಕೊನೆಯ ಶಬ್ದ ವಿಶ್ವಾಮಿತ್ರ. ಗುರುಜಿಯವರಿಗೊಮ್ಮೆ ವಿಶ್ವಾಮಿತ್ರ ಮಹರ್ಷಿಗಳ ವಿಶ್ವ ಪ್ರಸಿದ್ಧ ಅವತಾರಗಳಲ್ಲಿ ಒಂದನ್ನು ಕುರಿತು ಮಾತನಾಡಿದರು. ಅವರು ಈ ಭೂಮಿಯ ಮೇಲೆ ಅನೇಕ ಬಾರಿ ಹುಟ್ಟಿದರು. ವಿಶ್ವಾಮಿತ್ರ ಮಹರ್ಷಿಗಳು ಮಹಾತ್ಮರು ಭೂಮಿಗೆ ಬರುವಾಗ ತಮ್ಮೊಂದಿಗೆ ಎಲ್ಲ ಚೈತನ್ಯಗಳನ್ನು ತರೋದಿಲ್ಲ, ತಮ್ಮ ನಿಜ ಸ್ವರೂಪ ಅವರ ಸ್ಮರಣೆಯಲ್ಲಿರೋದಿಲ್ಲ. ನಂತರ ತಮ್ಮ ಜೀವನದಲ್ಲಿ ಅವರು ಅದನ್ನು ಅರಿಯುತ್ತಾರೆ. ಆದರೆ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಮಾತ್ರ ತಮ್ಮ ನಿಜ ಸ್ವರೂಪದ ಅರಿವು ಯಾವಾಗಲೂ ಇರುತ್ತೆ, ಇತ್ತು. ಅವರು ಯಾವಾಗ ಬೇಕಾದರೂ ತಮ್ಮ ಉನ್ನತ ಆತ್ಮದಿಂದ ಹೆಚ್ಚಿನ ಚೈತನ್ಯಗಳನ್ನು ತೆಗೆದುಕೊಳ್ಳಬಹುದಾಗಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಅವರು ಒಂದು ಜೀವಿತ ಕಾಲದಲ್ಲಿ ಅವರನ್ನು ಶಿಲುಬೆಗೇರಿಸಿದಾಗ ಶಿಲುಬೆಗೆ ಏರಿಸಲಾಯಿತು. ಆದರೂ ಅವರು ಸಾಯಲಿಲ್ಲ. ಆ ಜೀವಿತದ ಉದ್ದೇಶಕ್ಕಾಗಿ ಅವರು ಉನ್ನತ ಚೈತನ್ಯವನ್ನು ತಂದಿದ್ದರು. ಶಿಲುಬೆಗೇರಿದ ನಂತರ ಅವರ ಜೀವಿತದ ಕೆಲಸ ಮುಗಿಯಿತು. ಅವರು ಚೈತನ್ಯಗಳನ್ನು ಹಿಂದಕ್ಕೆ ತಮ್ಮ ಮೂಲ ಆತ್ಮಕ್ಕೆ ಕಳುಹಿಸಬಹುದಾಗಿತ್ತು.
ಏಕೆಂದರೆ ಉಳಿದ ಜೀವಿತದ ಕಾಲಕ್ಕೆ ಅವುಗಳ ಅಗತ್ಯವಿರಲಿಲ್ಲ. ಬದಲು ಈ ಚೈತನ್ಯವನ್ನು ತುಂಬು ಪ್ರೇಮದಿಂದ ಎಲ್ಲ ಕಡೆ ಹರಡಿದರು. ಕೇವಲ ಮಹಾತ್ಮರು ಮಾತ್ರ ಯಾವ ನಿಬಂಧನೆಗಳಿಲ್ಲದೆ ಉದಾರಿಗಳಾಗಿರಲು ಸಾಧ್ಯ. ನಂತರ ಅವರು ಹಿಮಾಲಯದಲ್ಲಿ ತಮ್ಮ ಬಳಕೆಗಾಗಿ ಕನಿಷ್ಠ ದೈವಿಕ ಚೈತನ್ಯಗಳೊಂದಿಗೆ ಬಾಳಿದರು. ನೀವೆಲ್ಲ ಕೇಳಿರಬಹುದು. ನಾವು ಮನವತಿಯಲ್ಲಿ ಯೇಸು ಕ್ರಿಸ್ತನ ಫೋಟೋವನ್ನು ನೋಡ್ತೀವಿ. ಇದು ಅದಕ್ಕೆ ಸಂಬಂಧಪಟ್ಟಿರುವಂಥ ವಿಷಯ. ಅಂದರೆ ವಿಶ್ವಾಮಿತ್ರ ಮಹರ್ಷಿಗಳು ಏನಾಗಿ ಹುಟ್ಟಿದ್ರು ಅನ್ನೋದು ನಿಮಗೆ ಗೊತ್ತಾಗ್ತಿದೆ. ನೀವು ಯೇಸು ಕ್ರಿಸ್ತರ ಬಗ್ಗೆ ಕಥೆಯನ್ನು ಕೇಳಿದಾಗ ಕೊನೆಯಲ್ಲಿ ಅವರು ಮೂರು ದಿವಸ ಆದಮೇಲೆ ಆ ಇದರಿಂದ ಎದ್ದು ಬರ್ತೀನಿ ಅಂತ ಹೇಳಿದರು. ಹಿಮಾಲಯದಲ್ಲಿ ಬಂದು ನೆಲೆಸ್ತಾರೆ ಗುಪ್ತವಾಗಿ ಅಂತ ತಿಳಿದುಪಟ್ಟಿದ್ದೀವಿ. ಅದನ್ನು ನೀವು ಗಮನಿಸಿದರೆ ಈಗ ಹೇಳಿರುವಂತಹ ಕಥೆ ನಿಮ್ಗೆ ಅರ್ಥ ಆಗಿರುತ್ತೆ. ಇದೇ ಮಾತುಕತೆಯಲ್ಲಿ ಸ್ವಲ್ಪ ಸಮಯದ ನಂತರ ನಾವು ಗುರೂಜಿಯವರ ಮುಖದಲ್ಲಿ ದುಃಖವನ್ನು ಕಂಡೆವು. ಪ್ರತಿಯೊಂದು ಸಲ ಒಬ್ಬ ವ್ಯಕ್ತಿ ಸುಳ್ಳು ಹೇಳಿದಾಗ ಅಥವಾ ಇನ್ನೊಬ್ಬರನ್ನು ವಂಚಿಸಿದಾಗ ನನ್ನನ್ನು ಶಿಲುಬೆಗೇರಿಸಿದಂತಾಗುತ್ತದೆ ಎಂದು ವಿಶ್ವಾಮಿತ್ರ ಮಹರ್ಷಿಗಳು ಹೇಳುತ್ತಾರೆ ಅಂತ ಹೇಳಿದ್ರಂತೆ. ಎಂದು ಅವರು ಹೇಳಿದಾಗ ನಾನು ಕುಸಿದು ಹೋದೆ. ಸಾವಿರಾರು ವರ್ಷಗಳ ಸಂಶೋಧನೆ ಮತ್ತು ತಪಸ್ಸಿನ ತರುವಾಯ ವಿಶ್ವಾಮಿತ್ರರು ನಮಗೆ ಶಂಬಲದ ಮೊದಲನೆಯ ತತ್ವವನ್ನು ನೀಡಿದ್ರು. ಗಾಯತ್ರಿ ಮಂತ್ರದ ಸಂಪೂರ್ಣ ಜ್ಞಾನವನ್ನು ಅವರು ಉನ್ನತ ಲೋಕದಿಂದ ತಂದಿದ್ದರು. ಕೆಲವು ತಿಂಗಳ ಹಿಂದೆ ಅವರು ಲೈಟ್ ಚಾನೆಲ್ಸ್ ವಿಶ್ವ ಸಂಚಲನವನ್ನು ಪ್ರಾರಂಭಿಸಿ ಸತ್ಯಯುಗಕ್ಕೆ ಹೆಜ್ಜೆ ಇಡಲು ಮಾನವ ಕುಲಕ್ಕೆ ಸಹಾಯ ಮಾಡಿದ್ರು. ಅವರು ಸಪ್ತ ಋಷಿಗಳಲ್ಲಿ ಒಬ್ಬರಲ್ಲವಾದರೂ ಅವರ ಕಾರ್ಯಗಳಲ್ಲಿ ಸಹಭಾಗಿಯಾಗಿ ಕೆಲಸ ಮಾಡುತ್ತಾರೆ. ನಂತರ ಈ ಅಂತರ್ಮಾನಸ ಅಂತ ಒಂದಿದೆ. ನಾವು ಚಿಕ್ಕಗುಬ್ಬಿಯಲ್ಲಿ ಮಾನಸ ಫೌಂಡೇಶನ್ನಿಂದ ಸ್ವಲ್ಪ ನಾಡಗೌಡನ ಹಳ್ಳಿಯ ಕಡೆಗೆ ಹೋದರೆ ರೈಟಲ್ಲಿ ಅಲ್ಲಿ ಅಂತರ್ಮಾನಸ ಅಂತ ಒಂದು ಬಿಲ್ಡಿಂಗ್ ಇದೆ. ವಿಶ್ವಾಮಿತ್ರ ಮಹರ್ಷಿಗಳ ಭವ್ಯವಾದ ಪ್ರತಿಮೆ ಅಲ್ಲಿದೆ. ಅದರ ಪ್ರಶಾಂತವಾದ ಉಪಸ್ಥಿತಿ ಶಾಂತಿ, ದೈವಿಕ ಪ್ರೇಮವನ್ನು ಹೊರಸೂಸುತ್ತೆ. ಹೌದು, ನಿಜ. ಈ ಸ್ಥಳದ ಸಮೀಪ ಕುಳಿ ಕುಳಿತು ಗುರೂಜಿಯವರು ಹೀಗೆ ತಿಳಿಸಿದರು. ಈ ಪ್ರತಿಮೆಯ ಮುಂದಿರುವ ಅರ್ಧ ವೃತ್ತಾಕಾರದ ಈ ಪ್ರದೇಶ ಚೈತನ್ಯಗಳನ್ನು ಹೊಂದಿದ್ದು ಅವು ನಮ್ಮನ್ನು ಶುದ್ಧಿಗೊಳಿಸುತ್ತೆ. ಇಲ್ಲಿ ಸುಮ್ಮನೆ ನಿಂತರೂ ಸಾಕು, ಈ ಸ್ಥಳ ಸಹಾಯ ಮಾಡುತ್ತೆ. ಇಲ್ಲಿ ಧ್ಯಾನ ಮಾಡುವುದರಿಂದ ಹೆಚ್ಚು ಪ್ರಯೋಜನವಿದೆ ಅಂತ ತಿಳಿಸ್ತಾರೆ. ಈ ಪ್ರತಿಮೆಯನ್ನು ಸ್ಥಾಪನೆ ಮಾಡುವ ಮೊದಲು ಇಲ್ಲಿ ಯಾವ ಚಟುವಟಿಕೆಯೂ ಇರಲಿಲ್ಲ.
ಈ ಸ್ಥಳವನ್ನು ಯಾವ ಉದ್ದೇಶಕ್ಕಾಗಿ ಬಳಸಬೇಕೆಂದು ಸ್ಪಷ್ಟವಾಗಿರಲಿಲ್ಲ. ಆದರೆ ಈ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಗುರೂಜಿಯವರಿಗೆ ಅಧ್ಯಯನ ಕೇಂದ್ರದ ಯೋಜನೆಯನ್ನು ಕೊಡಲಾಯಿತು. ಅಂದರೆ ಆಮೇಲೆ ಅಧ್ಯಯನ ಕೇಂದ್ರ ಅಲ್ಲಿ ಕಟ್ಟಬೇಕು ಅನ್ನೋದನ್ನು ಇವ್ರಿಗೆ ಹೇಳಲಾಯಿತು ಮಹರ್ಷಿಗಳಿಂದ. ನಂತರ ಅವರ ಅದರ ಕೆಲಸ ತ್ವರಿತ ವೇಗದಲ್ಲಿ ಮುಂದುವರಿಯಿತು. ಮಹಾತ್ಮರು ಮಾನವ ದೇಹದ ರೂಪದಲ್ಲಿ ಜನಿಸಿದಾಗ ಅವರ ವೈಯಕ್ತಿಕ ಜೀವನದ ಬಗ್ಗೆ ನಾವು ಅನೇಕ ಬಾರಿ ವಿಸ್ಮಯಕ್ಕೆ ಒಳಗಾಗುತ್ತೇವೆ. ಈ ಸಂಬಂಧಗಳನ್ನು ಅವರು ಹೇಗೆ ನಿರ್ವಹಿಸುತ್ತಾರೆ? ಗುರೂಜಿಯವರು ವಿಶ್ವಾಮಿತ್ರ ಮಹರ್ಷಿಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿದರು. ಅವರು ಮದುವೆಯಾಗಲಿಲ್ಲ, ಅವರಿಗೆ ಅದರ ಅಗತ್ಯ ಎಂದೂ ಇಲ್ಲ. ಅವರು ಒಮ್ಮೆ ಮೇನಕೆಯೊಂದಿಗೆ ಇದ್ದಾಗ ಅವರು ಗಂಡ ಹೆಂಡತಿಯಂತೆ ಬಾಳಿದರು. ಮಾನವ ಲೋಕದ ಪ್ರೇಮದಂತಹ ಪದಗಳನ್ನು ನಾವು ಅವರನ್ನು ಕುರಿತು ಬಳಸಲು ಸಾಧ್ಯವಾಗುವುದಿಲ್ಲ. ಅವರಿಗೆ ಅದು ಇಷ್ಟವಾಗದು. ಅವರ ಸಂಬಂಧವನ್ನು ಮಾನವ ಸಂಬಂಧದೊಂದಿಗೆ ಹೋಲಿಸಲಾಗದು. ಮಾನವ ಅಳತೆಗೋಲುಗಳಿಂದ ಅಳೆಯಲಾಗುವುದಿಲ್ಲ. ಆದರೆ ಅದು ಅವರು ಹೊಂದಿದ್ದ ಕೊನೆಯ ಸಂಬಂಧ. ಮತ್ತೆ ಅವರು ಎಂದೂ ಯಾವಾಗಲೂ ಮದುವೆಯಾಗುವುದಿಲ್ಲ. ವಿಶ್ವಾಮಿತ್ರ ಮಹರ್ಷಿಯಂತಹ ಅಗಾಧ ಚೇತನವನ್ನು ಕೇವಲ ಶಬ್ದಗಳಿಂದ ಗ್ರಹಿಸಲು ಸಾಧ್ಯವಿಲ್ಲ. ಆದರೂ ಒಂದು ಸಾಲಿನಲ್ಲಿ ಹೇಳುವುದಾದರೆ ಅವರು ಎಲ್ಲದಕ್ಕೂ ಮೂಲ ಎನಿಸಿದ ಪರಬ್ರಹ್ಮನಿಗಾಗಿ ದುಡಿಯುವವರು ಮತ್ತು ಅವರು ದೈವತ್ವದ ಪ್ರತೀಕ. ಅವರು ಕೋಪಿಷ್ಠ ಋಷಿ ಅಲ್ಲ. ಪ್ರೇಮವನ್ನು ತೋರಿಸದೆ ತಪ್ಪು ದಾರಿಯನ್ನು ಹಿಡಿಯುವ ಜನರ ಬಗ್ಗೆ ಅಸಮಾಧಾನಗೊಳ್ಳುವ ತಂದೆ ತಾಯಿಗಳಂತೆ ಸಿಡಿಮಿಡಿಗೊಳ್ಳುತ್ತಾರೆ ಅಷ್ಟೇ ಅಂತ ತಿಳಿಸ್ತಾರೆ. ಆಸಕ್ತಿಕರ ವಿಷಯ ಇನ್ನೂ ಒಂದಿದೆ ಅಂತ ತಿಳಿಸ್ತಾರೆ. ಒಂದು ಸಲ ಗುರೂಜಿಯವರು ಋಷಿಗಳನ್ನು ಸಂಪರ್ಕಿಸುವ ತಂತ್ರವನ್ನು ಅಭ್ಯಾಸ ಮಾಡುತ್ತಿದ್ದರು. ಗುರೂಜಿಯವರು ಅಂದರೆ ಕೃಷ್ಣಾನಂದ ಗುರೂಜಿಯವರು ಋಷಿಗಳನ್ನು ಸಂಪರ್ಕ ಮಾಡುವಂತಹ ತಂತ್ರವನ್ನು ಅಭ್ಯಾಸ ಮಾಡ್ತಾಯಿದ್ರು. ಅದನ್ನು ಮಾಡೋದಕ್ಕೆ ಇಷ್ಟಪಟ್ಟರು. ಆದರೆ ಯಾರನ್ನು ಸಂಪರ್ಕಿಸಬೇಕೆಂಬ ಯೋಚನೆಯಲ್ಲಿ ಮಗ್ನರಾಗಿದ್ದರು. ಆಗ ಇದಕ್ಕೆ ವಿಶ್ವಾಮಿತ್ರ ಮಹರ್ಷಿಗಳು ಅವರ ಸಂಪರ್ಕಕ್ಕೆ ಬಂದು ಕೃಷ್ಣಾನಂದ ಗುರೂಜಿಯವರಿಗೆ ತಾವು ಯಾವಾಗಲೂ ಲಭ್ಯವಾಗಿರುವುದಾಗಿ ಹೇಳಿದರು. ಒಬ್ಬರು ಹಿರಿಯ ಸಾಧಕರು ಅನೇಕ ಸಾಮರ್ಥ್ಯಗಳನ್ನು ಹೊಂದಿದ್ದರು. ಗುರೂಜಿಯವರು ಆ ವ್ಯಕ್ತಿಗೆ ತಮ್ಮ ವಿಷನ್ಗಳ ಬಗ್ಗೆ ಇತರರೊಂದಿಗೆ ಮಾತನಾಡಬೇಡವೆಂದು ಹೇಳಿದರು. ಅಂದರೆ ತಮಗೆ ಬರುವಂತಹ ಆಧ್ಯಾತ್ಮಿಕ ಆ ಅರಿವಿನ ಬಗ್ಗೆ ಬೇರೆಯವರ ಹತ್ರ ಜಾಸ್ತಿ ಹೇಳಬೇಡ ಅಂತ ಹೇಳಿದರು. ದುರಾದೃಷ್ಟವಶಾತ್ ಈ ಸಾಧಕರು ಇತರರೊಂದಿಗೆ ಹೇಳಿಕೊಳ್ಳುವುದನ್ನು ಮುಂದುವರಿಸಿದರು. ಇದರಿಂದ ಅವರು ಎಲ್ಲ ಸಾಮರ್ಥ್ಯಗಳನ್ನು ಕಳೆದುಕೊಂಡರು. ವಿಶ್ವಾಮಿತ್ರ ಮಹರ್ಷಿಗಳು ಈ ಎಲ್ಲ ಸಾಮರ್ಥ್ಯಗಳನ್ನು ಮತ್ತೆ ನೀಡಿ ಇನ್ನೊಂದು ಅವಕಾಶವನ್ನು ಕಲ್ಪಿಸಿಕೊಟ್ರು.
ಅದಕ್ಕೆ ಬಡಾಯಿ ಕೊಚ್ಕೋಬಾರ್ದು ಅಂತ ಹೇಳೋದು. ಮತ್ತೆ ನೀಡಿ ಅವರಿಗೆ ಇನ್ನೊಂದು ಅವಕಾಶವನ್ನು ಕೊಡ್ತಾರೆ. ಭಾರತ ಬ್ರಿಟಿಷರಿಂದ ಸ್ವಾತಂತ್ರ್ಯಗೊಳಿಸಲು ಅವರು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದರು. ಇನ್ನೂರು ವರ್ಷಗಳ ಮೊದಲೇ ಸ್ವಾತಂತ್ರ್ಯ ಪಡೆಯುವಂತಹ ಕಾಣಿಕೆಯನ್ನು ಮುಂಗಡವಾಗಿ ನಮ್ಮ ದೇಶಕ್ಕೆ ತಂದುಕೊಟ್ಟಿದ್ದು ವಿಶ್ವಾಮಿತ್ರ ಮಹರ್ಷಿಗಳು ಅಂತ ತಿಳಿಸ್ತಾರೆ. ಅಂದರೆ ನಾವು ಯೋಚನೆ ಮಾಡ್ತಾಯಿದ್ವಿ, ಬ್ರಿಟಿಷರು ಬಂದು ಇಷ್ಟೆಲ್ಲ ಮಾಡಿದಾಗ ಋಷಿಗಳು ಇವರುಗಳೆಲ್ಲ ಏನು ಮಾಡ್ತಿದ್ರು, ಆಗ ರಾಮಕೃಷ್ಣ ಪರಮಹಂಸರಿದ್ದರು, ಆಮೇಲೆ ಯೋಗಾನಂದರಿದ್ದರು, ಅವರೆಲ್ಲ ಏನು ಕ ಕೆಲಸ ಮಾಡ್ತಿದ್ರು ಅಂತ. ಅವರೆಲ್ಲ ನಮಗೆ ಕಣ್ಣಿಗೆ ಕಾಣಿಸ್ದಿರಾನೇ ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ಸಾಕಷ್ಟು ನಮಗೆ ಸ್ವತಂತ್ರ ಕೊಡಿಸೋದಕ್ಕೆ ಹೋರಾಡಿದ್ದಾರೆ. ಇದರಲ್ಲಿ ನಾವು ಗಾಂಧೀಜಿಯವರನ್ನು ಅಷ್ಟೇ ಒಳ್ಳೆಯ ಉನ್ನತ ಲೋಕದ ಅದ್ಭುತವಾದ ವ್ಯಕ್ತಿತ್ವ, ಅದು ಭೂಮಿ ಮೇಲೆ ಹುಟ್ಟಿ ಬಂದು ನಮಗೆ ಸ್ವತಂತ್ರ ಕೊಡಿಸೋದಕ್ಕೆ ಸುಭಾಷ್ ಚಂದ್ರ ಬೋಸ್ ಆಗ್ಬೋದು, ಪ್ರತಿಯೊಬ್ಬರೂ ಅಷ್ಟೇ ಯಾರ್ಯಾರು ಬಂದಿದ್ದರು ಅವ್ರದ್ದೇ ದ ಲೋಕಗಳಿಂದ ಬಂದಿರ್ತಾರೆ. ಎಲ್ಲರೂ ಒಗ್ಗೂಡಿ ವಿಶ್ವಾಮಿತ್ರ ಮಹರ್ಷಿಗಳ ಸಹಾಯದಿಂದ ನಮ್ಮ ದೇಶಕ್ಕೆ ಈ ಸ್ವತಂತ್ರವನ್ನು ಸಿಗೋ ರೀತಿ ಮಾಡಿದ್ರು ಅಂತ ತಿಳಿಸಲಾಗುತ್ತೆ. ಎಲ್ರಿಗೂ ಧನ್ಯವಾದ.